ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಸೊ ಅಕ್ಕನ ಮನೆಗೆ ಬಂದ ತಕ್ಷಣ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಸಾಕಷ್ಟು ರೀತಿಯ ಹೂಗಳನ್ನು ನಾನು ತೋರಿಸ್ತೀನಿ, ಅಲ್ಲಿ ಗಾರ್ಡನನ್ನು ತೋರಿಸ್ಕೊಡ್ತೀನಿ ಅಂತ. ಖಂಡಿತ ಹೌದು ಫ್ರೆಂಡ್ಸ್, ಇವತ್ತು ಇಲ್ಲಿ ಆಗಿರುವಂತಹ ಸೇವಂತಿಗೆ ಹೂಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಎಷ್ಟು ಚೆನ್ನಾಗಾಗಿದೆ. ಹಾಗಾದರೆ ಹೇಗಿದೆ ಅಂತ ನೋಡ್ತಾ ಹೋಗೋಣವಾ?
ಮತ್ತು ಇವರೇ ನೋಡಿ ಫ್ರೆಂಡ್ಸ್, ಇವರು ಶುಭಕ್ಕ ಅಂತ. ಇವರೇ ಈ ಸೇವಂತಿಗೆಗಳನ್ನೆಲ್ಲ ಬೆಳೆಸಿರೋದು. ಅವರು ಹೇಗೆ ಬೆಳೆಸ್ತಾರೆ, ಏನೇನೆಲ್ಲ ಹಾಕ್ತಾರೆ ಮತ್ತು ಅದೆಲ್ಲ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾವು ಈ ಹೂಗಳನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನೀವು ನೋಡ್ತಾ ನೋಡ್ತಾ ಹೋದ್ರೇ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಇವರು ಮಾಡಿದ್ದಾರೆ ಹೇಳ್ಕೊಂಡು. ಅದರಲ್ಲೂ ಒಂದಲ್ಲ ಎರಡಲ್ಲ, ಹಲವಾರು ಜಾತಿಗಳ ಸೇವಂತಿಗೆಗಳು, ಎಷ್ಟೊಂದು ಬೇರೆ ಬೇರೆ ರೀತಿ ಕಲರು, ಬೇರೆ ಬೇರೆ ರೀತಿ ಜಾತಿಗಳು ಇಲ್ಲಿ ಇವೆ. ಮತ್ತು ನೋಡಿ, ಕೆಲವೊಂದು ಗಿಡಗಳಲ್ಲಿ ಇನ್ನೂ ಫುಲ್ಲು ಮೊಗ್ಗುಗಳು ತುಂಬಿಕೊಂಡಿವೆ ಫ್ರೆಂಡ್ಸ್. ಒಂದಕ್ಕೆ ಬೆಂಕಿ ಕಡ್ಡಿ ಅಂತ ಹೇಳ್ತಾರೆ, ಹಾಗೆ ಇನ್ನೊಂದು ಅರಿಶಿಣ ಕುಂಕುಮ ಅಂತ ಹೇಳ್ತಾರೆ. ಹೀಗೆ ಅದಕ್ಕೆಲ್ಲ ಒಂದೊಂದು ರೀತಿ ಹೆಸರು ಬೇರೆ ಅಲ್ವಾ. ನೋಡಿ, ಇಲ್ಲಿ ಎಷ್ಟೊಂದು ಮೊಗ್ಗುಗಳಿವೆ, ಇದರಲ್ಲೆಲ್ಲ ಇನ್ನೂ ಮೊಗ್ಗುಗಳು ಹಾಕ್ಕೊಂಡಿವೆ. ಹಾಗೆ ಹೂಗಳು ಅಷ್ಟೇ ಫ್ರೆಂಡ್ಸ್, ಲೆಕ್ಕಕ್ಕೆ ಸಿಗದೆ ಹೋದಷ್ಟು ರೀತಿಯಲ್ಲಿ ಅಷ್ಟೊಂದು ಹೂಗಳು ಇಲ್ಲಿ ಬಂದಿದ್ವು ಫ್ರೆಂಡ್ಸ್. ನೋಡ್ತಾ ಹೋದ್ರೆ ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು. ಮತ್ತೆ ಏನೋ ಒಂದು ರೀತಿ ಖುಷಿ ಅಲ್ವಾ ನಮಗೆ ಈ ಹೂಗಳನ್ನ ನೋಡಿದ್ರೆ. ಅದರಲ್ಲೂ ಬೆಳೆಸಿರೋರ್ಗೆ ಎಷ್ಟು ಖುಷಿಯಾಗಿರ್ಬೋದು ಅಲ್ವಾ. ಖಂಡಿತ ಹೌದು, ತುಂಬಾನೇ ಖುಷಿಯಾಗತ್ತೆ ಇಷ್ಟೊಂದು ಚೆನ್ನಾಗಿ ಸೇವಂತಿಗೆಯನ್ನ ಬೆಳೆಸಿರೋದು. ಯಾಕೆಂದ್ರೆ ಸೇವಂತಿಗೆಯನ್ನ ಮೇಂಟೈನ್ ಮಾಡೋದು ಅಷ್ಟೊಂದು ಸುಲಭ ಅಂತೂ ಅಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಅದಕ್ಕೆ ಹುಳು ಬೀಳುತ್ತೆ, ಮತ್ತೆ ಕೆಲವೊಂದ್ಸರಿ ಕೊಳತೋಗುತ್ತೆ. ಅದರಲ್ಲೂ ಈ ಸಾರಿ ಅಂತೂ ಮಲೆನಾಡಿನ ಮಳೆ ನಿಮ್ಗೆಲ್ಲ ಗೊತ್ತೇ ಇದೆ ಅಲ್ವಾ. ಸೊ ಅಂಥ ಟೈಮ್ನಲ್ಲೂ ಇದನ್ನ ಮೇಂಟೈನ್ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಅವ್ರು ಗ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ. ಮತ್ತೆ ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ಬೇರೆ ಬೇರೆ ರೀತಿ ಜಾತಿಗಳು, ಎಷ್ಟು ಖುಷಿ ಆಗ್ತವೆ ಅಲ್ವಾ. ಹಾಗೆ ಒಂದ್ಸರಿ ನೋಡ್ಕೊಳ್ತಾ ಹೋಗೋಣವಾ.
ಹಾಗೆ ನೋಡಿ, ಲಾಸ್ಟಲ್ಲಿ ನಾನು ಇಲ್ಲಿ ಬೆಳೆದಿರುವಂತಹ ಬೇರೆ ಬೇರೆ ಜಾತಿ ಗಿಡಗಳು, ಬೇರೆ ಬೇರೆ ಹೂವಿನ ಗಿಡಗಳು, ಮತ್ತು ಅವರು ಹೂವಿನ ಗಿಡಗಳನ್ನು ಹೇಗೆ ಬೆಳೆಸ್ಕೊಳ್ತಾರೆ ಹೇಳೋದನ್ನೆಲ್ಲ ಲಾಸ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾವ್ಯಾವ ರೀತಿ ಹೂಗಳಿವೆ ಅಂತ ನೋಡ್ತಾ ಹೋಗೋಣವಾ.
ಮತ್ತು ಈ ಕಡೆಗೆ ನೋಡಿ ಎಲ್ಲ ಡೇರೆ ಗಿಡಗಳಿದ್ವು. ಆ್ಯಕ್ಚುಲಿ ಈಗ ಸ್ವಲ್ಪ ಸೀಸನ್ ಮುಗೀತು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಚೌತಿ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಹೂಗಳಾಗಿದ್ವು. ಸುಮಾರಷ್ಟು ಚೀಲಗಳಿವೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು ಡೇರೆ ಚೀಲಗಳು. ಬಟ್ ಇವತ್ತು ನಾವು ಹೋದಾಗ ಇಲ್ಲಿ ಸುಮಾರಷ್ಟೆಲ್ಲ ಖಾಲಿ ಆಗಿಬಿಟ್ಟಿದ್ವು ಡೇರೆಗಳೆಲ್ಲ. ಇರೋದನ್ನೇ ಕೆಲವೊಂದು ಜಾತಿಗಳನ್ನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಡೇರೆನೂ ಅಷ್ಟೇ ಫ್ರೆಂಡ್ಸ್, ತುಂಬ ವೆರೈಟಿ ಇದೆ. ಇದು ಲಿಲಿ ಪುಟ್ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇದು ಗಿಡ ತುಂಬ ಹೂವಾಗುತ್ತೆ, ಪುಟ್ ಪುಟ್ಟದಾಗಿರುತ್ತೆ. ಹೀಗೆ ಇದರಲ್ಲೂ ಕೂಡ ತುಂಬ ವೆರೈಟಿ ಇತ್ತು. ಬಟ್ ಚೌತಿ ಹಬ್ಬದ ಟೈಮ್ನಲ್ಲಿ ನನಗೆ ಇಲ್ಲಿ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ನನಗೆ ಮಿಸ್ ಆಯಿತು. ಇಲ್ಲಾಂದರೆ ತುಂಬ ರೀತಿ ಡೇರೆಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದಿತ್ತು. ಮತ್ತು ಅಲ್ಲಿಂದನೇ ಸ್ವಲ್ಪ ಈ ಕಡೆಗೆ ಪಕ್ಕಕ್ಕೆ ಒಂದಷ್ಟು ಸೇವಂತಿಗೆಗಳಿವೆ ಫ್ರೆಂಡ್ಸ್. ಇದೆಲ್ಲ ಅಕ್ಕ ಮಾಡಿರುವಂಥದ್ದು. ಇದರಲ್ಲಿ ಏನಾಗಿದೆ ಅಂದರೆ ಜಸ್ಟ್ ಸ್ಟಾರ್ಟ್ ಆಗಿದೆ. ಮತ್ತು ಈ ಕಡೆಗೆಲ್ಲ ನೋಡ್ಬೋದು ನೀವು, ಫುಲ್ಲು ಮೊಗ್ಗುಗಳು ತುಂಬಿಕೊಂಡಿವೆ, ಇನ್ನು ಯಾವುದು ಅರಳೋದಕ್ಕೆ ಸ್ಟಾರ್ಟ್ ಆಗಿಲ್ಲ. ಬಟ್ ಇಲ್ಲೂ ಕೂಡ ಚೆನ್ನಾಗಿ ಹೂ ಬಂದಾಗ ನಿಮಗೆ ತೋರಿಸ್ಕೊಡ್ತೀನಿ ಯಾವ್ಯಾವ ಜಾತಿ ಸೇವಂತಿಗೆಗಳಿವೆ ಹೇಳ್ಕೊಂಡು. ನೀವಿಲ್ಲಿ ನೋಡ್ಬೋದು ಫುಲ್ ಎಲ್ಲ ಮೊಗ್ಗುಗಳು ತುಂಬಿಕೊಂಡಿವೆ. ಇವಾಗ ಜಸ್ಟ್ ಈ ಕಡೆ ಎಲ್ಲ ನೋಡಿ ಅರಳ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಫುಲ್ ಅರಳಿರೋಂಥ ಸೇವಂತಿಗೆ ಮೊಗ್ಗು, ಅದಕ್ಕಿಂತ ಸ್ವಲ್ಪ ಅರಳಿರುವಂಥದ್ದು ಎಲ್ಲ ವೆರೈಟಿಯಲ್ಲೂ ನೀವಿಲ್ಲಿ ನೋಡ್ಬೋದು. ಅಷ್ಟೊಂದು ಸೇವಂತಿಗೆಗಳು, ಮೊಗ್ಗುಗಳನ್ನು ಲೆಕ್ಕ ಹಾಕಕ್ಕೋದ್ರೆ ಅಷ್ಟೇ ಅರ್ಧಕ್ಕೇನೆ ಬಿಟ್ಟು ಬಿಡೋದೆ ಫ್ರೆಂಡ್ಸ್. ಅಷ್ಟೊಂದು ಮೊಗ್ಗುಗಳು ತುಂಬಿಕೊಂಡಿವೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಸೇವಂತಿಗೆ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಿಮಗೂ ಅಷ್ಟೇ ಫ್ರೆಂಡ್ಸ್ ತೋರಿಸ್ಕೊಡ್ತಾ ಇದ್ದೀನಿ ಹೇಗಿದೆ ಹೇಳ್ಕೊಂಡು. ಹಾಗೆ ಇನ್ನೂ ಕೆಲವೊಂದು ಬೇರೆ ಬೇರೆ ಜಾತಿ ಹೂಗಳನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಗೊಂಡೇರು, ಹಾಗೆ ಕೋಟೆ ಹೂವು ಅಂತ ಏನು ಹೇಳ್ತೀವಿ ಅಲ್ವಾ, ಸೊ ಕೋಟೆ ಹೂವು ಇದೆ. ಇದರಲ್ಲಿ ಕೋಟೆ ಹೂವಲ್ಲೂ ಸುಮಾರಷ್ಟು ಜಾತಿಗಳಿವೆ. ಅಂದರೆ ಈ ಕಲರು ಮತ್ತು ಪಿಂಕ್ ಕಲರ್ದು, ಮತ್ತು ಸ್ವಲ್ಪ ಲೈಟ್ ಯೆಲ್ಲೋ ಇಶ್ಯೂ ಅಂದರೆ ಕ್ರೀಮ್ ಕಲರ್ ಇರುವಂಥದ್ದು, ಯೆಲ್ಲೋ ಕಲರು, ಹೀಗೆ ಕೋಟೆ ಹೂವಲ್ಲೂ ಅಷ್ಟೇ ಫ್ರೆಂಡ್ಸ್ ತುಂಬ ವೆರೈಟಿ ಇದೆ. ಮತ್ತು ಹಾಗೇ ನೋಡ್ತಾ ಹೋದರೆ ಅಕ್ಕನ ಮನೆ garden ಮುಗಿಯೋದೇ ಇಲ್ಲ ಫ್ರೆಂಡ್ಸ್. ತುಂಬ ಜಾತಿ ಗಿಡಗಳಿವೆ ಇಲ್ಲಿ. ಕಾಬಾಳೆ ಹೂವಲ್ಲೂ ಅಷ್ಟೇ ಬೇರೆ ಬೇರೆ ಕಲರು, ಬೇರೆ ಬೇರೆ ಶೇಡು ಅದೆಲ್ಲ ಇದೆ. ಮತ್ತು ದಾಸವಾಳದಲ್ಲಿ ಬೇರೆ ಬೇರೆ ಕಲರ್ ದಾಸವಾಳಗಳು, ಮತ್ತು ಒಂದಷ್ಟು ಅಶೋಕ ಗಿಡ ಅಂತ ಹೇಳ್ತೀವಿ ಅಲ್ವಾ, ಅದರಲ್ಲಿ ನೋಡಿ ಚಿಕ್ಕ ಗಿಡಕ್ಕೇನೆ ಫುಲ್ಲು ಹೂ ತುಂಬಿಕೊಂಡಿದೆ ಇದು. ಹಾಗೆ ದಾಸವಾಳ ಇದು ನಮ್ಮನೆಯಲ್ಲೂ ಇದೆ, ಯಾಕಂದರೆ ನಾನು ಇಲ್ಲಿಂದನೇ ಒಂದು ಸ್ಟೆಮ್ಮನ್ನು ತೊಗೊಂಡೋಗಿ ಬದುಕಿಸ್ಕೊಂಡಿರೋದು ನಮ್ಮನೇಲಿ. ಸೊ ನಮ್ಮನೇಲೂ ತುಂಬ ಜಾಸ್ತಿ ಹೂ ಆಗ್ತಾ ಇದೆ, ಇಲ್ಲೂ ಕೂಡ ಜಾಸ್ತಿ ಆಗಿದೆ ಅದು ಹೂವು. ಮತ್ತು ಬಾಲ್ಸಮ್ ಅಂತೂ ಎಷ್ಟೊಂದು ಕಲರ್ ಇದೆ ಫ್ರೆಂಡ್ಸ್, ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಎರಡೂ ಸೈಡಲ್ಲಿ ಎಂಟ್ರೆನ್ಸ್ನಲ್ಲಿ ಎರಡೂ ಸೈಡ್ನಲ್ಲಿ ಫುಲ್ ಬಾಲ್ಸಮ್ ತುಂಬಿಕೊಂಡಿದೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್, ಇದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಬಟ್ ನನಗೆ ಈ ಗಿಡದಲ್ಲಿ ಒಂದೇ ಒಂದು ಹೆದರಿಕೆ ಅಂದರೆ ಇದರಲ್ಲಿ ಒಂಥರ ದಪ್ಪ ದಪ್ಪವಾಗಿರುವಂಥ ಹುಳುಗಳಿರ್ತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇತ್ತೀಚೆಗೆ ಸ್ವಲ್ಪ ಈ ಗಿಡಗಳನ್ನು ಹಾಕೋದನ್ನು ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ನನಗೆ ಹುಳ ಅಂದರೆ ತುಂಬ ಭಯ.
ಸೊ ನೋಡೋದಕ್ಕೆ ಚಂದ ಅಂತ ಅಂದ್ಬಿಟ್ಟು ಇವಾಗ ನಾನು ಇಲ್ಲಿ ವಿಡಿಯೋ ಮಾಡುವಾಗ ಅಷ್ಟೇ ಫ್ರೆಂಡ್ಸ್, ತುಂಬ ಕೇರ್ಫುಲ್ಲಾಗಿ ವಿಡಿಯೋ ಮಾಡ್ತಾ ಇದ್ದೆ. ಯಾಕೆಂದರೆ ಅದು ಒಂದು ಎಲೆ ಏನಾದರೂ ಫೋಲ್ಡ್ ಹಾಕ್ಕೊಂಡು ಮಡ್ಚ್ಕೊಂಡಿದೆ ಅಂತ ಆದರೆ ಅಲ್ಲಿ ಖಂಡಿತವಾಗ್ಲೂ ಹುಳ ಇರುತ್ತೆ, ಇದಂತೂ ಡೆಫಿನೆಟ್. ಅದಕ್ಕೋಸ್ಕರ ನಾನು ಸ್ವಲ್ಪ ದೂರನೇ ನಿಂತ್ಕೊಂಡು ಮಾಡ್ತಾ ಇದ್ದೀನಿ ವಿಡಿಯೋನ, ಯಾಕೆಂದರೆ ಹೇಳಿದೆ ಅಲ್ವಾ. ಮತ್ತು ಇದರಲ್ಲೂ ಅಷ್ಟೇ ಎಷ್ಟೊಂದು ಶೇಡ್ಗಳು, ಎಷ್ಟೊಂದು ಕಲರು, ಆಹಾ ಎಷ್ಟು ವರ್ಣನೆ ಮಾಡಿದ್ರು ಸಾಕಾಗ್ತಾ ಇಲ್ಲ, ಸ್ವಲ್ಪ ಜಾಸ್ತಿ ಆಯ್ತಾ ಅಂತ. ಆದ್ರೂ ನೋಡಿ ಫ್ರೆಂಡ್ಸ್, ನನಗೆ ಖುಷಿಯಾಗಿರೋದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಮತ್ತು ಇನ್ನೊಂದೇನೆಂದರೆ ಅವರು ಏನು ಮಾಡ್ತಾರೆ ಅಂತಂದರೆ ಏಪ್ರಿಲ್ ಮೇ ಟೈಮ್ನಲ್ಲಿ ಸೇವಂತಿಗೆ ಗಿಡದ ಹತ್ರ, ಅಂದರೆ ಹಿಳ್ಳು ಅಂತ ನಾವೇನು ಹೇಳ್ತೀವಿ ಅಲ್ವಾ, ಹಿಳ್ಳು ಹೊಡೆಯುತ್ತೆ ಅಲ್ವಾ ಗಿಡ, ಆ ಗಿಡಗಳನ್ನು ಏಪ್ರಿಲ್ ಮೇ ಟೈಮ್ನಲ್ಲಿ ನೆಟ್ಕೋತಾರೆ. ಅದು ಪಾಟಿಗೆ ಏನಂದರೆ ಮಣ್ಣು, ಗೊಬ್ಬರ, ಮರಳು ಮೂರನ್ನೇ ಮಿಕ್ಸ್ ಮಾಡಿ ಇಟ್ಕೊಳ್ತಾರೆ. ಫಸ್ಟ್ ಆ ಹಿಳ್ಳನ್ನೆಲ್ಲ ನೆಟ್ಟಿಟ್ಕೊಳ್ತಾರೆ ಅಷ್ಟೇ. ಮತ್ತು ಸಗಣಿ ಗೊಬ್ಬರನೇ ಹಾಕ್ತಾರೆ ನೋಡಿ ಫ್ರೆಂಡ್ಸ್. ಇಷ್ಟೇ ಮಾಡೋದ್ರಿಂದನೂ ಅವರು ಎಷ್ಟು ಚೆನ್ನಾಗಿ ಅದನ್ನು ಬೆಳೆಸ್ಕೊಂಡಿದ್ದಾರೆ, ಎಷ್ಟು ಕಲರ್ಫುಲ್ ಆಗಿದೆ ಅವ್ರ ಮನೆ ಗಾರ್ಡನ್ನು. ಹೋದ್ರೇನೆ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಹೂವು ಇಷ್ಟ ಅಲ್ವಾ ಅಂಥವ್ರಿಗೆಲ್ಲ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಈ flowers ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.